ಗಾಂಧೀಜಿಯವರ ಅನುಯಾಯಿಗಳಾಗಿದ್ದ ಮುದ್ರಾಡಿ ಕೃಷ್ಣಯ್ಯ ಶೆಟ್ಟಿಯವರು ಸಾವಿರದ ಒಂಬೈನೂರ ಎರಡರ ಮೇ ಇಪ್ಪತ್ತೇಳರಂದು ಜನಿಸಿದ್ರು. ಕೃಷ್ಣಯ್ಯ ಮಾಸ್ಟರ್ ಎಂದು ಜನರ ಗೌರವಕ್ಕೆ ಪಾತ್ರರಾಗಿದ್ದ ಇವರು ಉತ್ತಮ ವಾಗ್ಮಿಗಳಾಗಿದ್ದರು. ತಮ್ಮ ಭಾಷಣಗಳ ಮೂಲಕ ಅನೇಕರನ್ನ ಚಳುವಳಿಯಲ್ಲಿ ಭಾಗವಹಿಸಲು ಪ್ರೇರೇಪಿಸ್ತಾ ಇದ್ರು. ಹಳ್ಳಿಗಳಿಗೆ ತೆರಳಿ ಗಾಂಧೀಜಿಯವರ ವಿಚಾರಧಾರೆಯನ್ನ ತಲುಪಿಸ್ತಾ ಇದ್ದ ಇವರು ಖಾದಿ ಜುಬ್ಬ ಮತ್ತು ಗಾಂಧಿ ಟೋಪಿಯನ್ನ ಧರಿಸ್ತಾ ಇದ್ರು. ಸ್ವಾತಂತ್ರ್ಯದ ನಂತರ ನಡೆದ ಸ್ವರಾಜ್ಯ ವಿಜಯ ತಾಳಮದ್ದಳೆಯಲ್ಲಿ ಗಾಂಧಿಯ ಪಾತ್ರವನ್ನ ನಿರ್ವಹಿಸಿದ್ರು. ತಮ್ಮ ಕುಟುಂಬದಲ್ಲಿ ಗಾಂಧಿ ತತ್ವಗಳನ್ನ ಅನುಷ್ಠಾನಗೊಳಿಸಿದ್ರು. ಅಹಿಂಸೆಯಲ್ಲಿ ಅಚಲವಾದ ನಂಬಿಕೆಯನ್ನ ಇಟ್ಟಿದ್ದ ಇವರು ಗದ್ದೆ ಉಳುವಾಗ ಕೋಣಕ್ಕೆ ಸ್ವಲ್ಪವಾದರೂ ಹಿಂಸೆಯಾದ್ರೆ ಸಹಿಸಲಾರದವರಾಗಿದ್ರು. ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸರ್ಕಾರದಿಂದ ಒದಗಿಸಲಾದ ಭೂಮಿಯನ್ನ ಸ್ವೀಕರಿಸದೆ ಸರಳ ಜೀವನವನ್ನ ನಡೆಸಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಇಹಲೋಕ ತ್ಯಜಿಸಿದ್ರು.
KARAVALI NADI ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.